ನಮಸ್ತೆ GDF channel ವೀಕ್ಷಕರೇ, ಈ ಎಳಗ ಮರಿಗಳನ್ನ ನಮ್ಮ ಗಣೇಶ್ ಅವರು ಕೆರೂರು ಸಂತೆಯಿಂದ ಕಳ್ಸಿಕೊಟ್ಟಿದ್ದಾರೆ. ಒಳ್ಳೆ ರೀಸನಬಲ್ ಪ್ರೈಸ್ ಅಲ್ಲಿ ಒಳ್ಳೆ ಹೈಟ್ ಇರೋ, ಒಳ್ಳೆ ಲೆಂತ್ ಇರೋ ಮರಿಗಳನ್ನ ಕಳ್ಸಿಕೊಟ್ಟಿದ್ದಾರೆ. ನಿಮ್ಗೂ ಮರಿಗಳು ಬೇಕಂದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು. ಸುಂಟಿಕೊಪ್ಪ, ಕೊಡಗು ಜಿಲ್ಲೆ. ನೋಡಿ, ಪ್ಯೂರ್ ಜವಾರಿ ಮರಿ. ಇದನ್ನ ನಮ್ಮ GDF YouTube channel Ganesh ಅವರು ಕೆರೂರು ಸಂತೆಯಿಂದ ಕಳಿಸಿದ್ದಾರೆ. ಒಳ್ಳೆ ಹೈಟ್ ಇದೆ, ಒಳ್ಳೆ ಲೆಂತ್ ಇದೆ, ಕ್ವಾಲಿಟಿ ಮಾತ್ರ ನಂಬರ್ 1 ಕ್ವಾಲಿಟಿ. ನಿಮ್ಗೂ ಈ ತರ ಮರಿ ಬೇಕಂದ್ರೆ ನಮ್ಮ ಗಣೇಶ್ ಅವರು ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಮರಿಗಳನ್ನ ಕೊಡಿಸ್ತಾರೆ. Thank you.
ಸೊಕರ ಹೇಗಿದ್ರಿ ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ ಅಮೀನ್ಗಢ ಕುರಿ ಸಂತೆಗೆ. ನೀವು ನೋಡ್ಬೋದು ಅಮೀನ್ಗಢ ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರೀ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಬರೀ ಶನಿವಾರ ಇವತ್ತು ಡೇಟಾ ಆಲ್ಮೋಸ್ಟ್ ನಾನು ನಿಮಗೆ ಬೆಳಗ್ಗೆನೆ ತೋರಿಸಿದ್ದೀನಿ. ಇವತ್ತು ತಾರೀಕು ನಮ್ಮದು 2 ಮಾರ್ಚ್. ಬರೀ ಒಳಗಡೆ ಹೋಗೋಣಂತ, ಸಂತೆ ನೋಡೋಣ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದೈತೆ ಅಂತ ಹೇಳಿ ಚೆಕ್ ಮಾಡೋಣ. ಸರ್ ಟೈಮ್ ನೋಡ್ರಿ 6:30, 6:28, ಆಲ್ಮೋಸ್ಟ್ 6:28. ಬೆಳಗ್ಗೆ ಬೆಳಗ್ಗೆನೆ ಸಂತಿಗೆ ಬಂದೀವಿ. ಸಂತಿ ನೋಡ್ಬೋದು, ಆಲ್ಮೋಸ್ಟ್ ಮಾಲ್ ಬಂದಾವ, ಈಗೀಗ ಬರತ್ತ ನೋಡ್ರಿ. ಮಾಲ್ ಚೆನ್ನಾಗಿ ಬಂದಾವ, ನೋಡೋಣ ಅಂತ ಹೇಳಿ ನೋಡೋಣ. ಇನ್ನೂ ಬರ್ಬೇಕು ನೋಡ್ರಿ. ಇದು MTS ಗಾಡಿ ಖಾಲಿ ಖಾಲಿ ಐತಿ, ಒಂದು ಮರಿನೂ ತುಂಬಿಲ್ಲ. ಆದ್ರೆ ಫಸ್ಟ್ ಈಗ ನಾನು ತುಂಬ್ತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 12 ಮರಿ ಹಾಕಾಗತ್ತೆ ನೋಡ್ರಿ. ಈಗ ದೊಡ್ಡ ಸೈಜಿನ ಮರಿ, ದೊಡ್ಡ ಸೈಜಿನ ಮರಿ ಈ ಗಾಡಿಗೆ ಹಾಕಾಗತ್ತೆ. ಹೆವಿ ಇರೋದಾ? ಆಯ್ತು ಸರ್, ಸರಿ ಸರ್, ಹಾಕ್ತೇನೆ. ನಮ್ಮ ಸಬ್ಸ್ಕ್ರೈಬರ್ ಅಬ್ದುಲ್ ಅಂತ ಹೇಳಿ. ಸರ್ ನಮಸ್ಕಾರ ಸರ್, ಹೆಂಗೆ ಕನೆಕ್ಟ್ ಆಗಿದ್ರಿ ನಮ್ಮ ಯೂಟ್ಯೂಬ್ ಚಾನಲ್ನಿಂದ?
ಯೂಟ್ಯೂಬ್ ಚಾನಲಿಂದ.
ಸರ್ ಹೆಂಗೆ ಅನ್ಸಿದೆ ಅಮೀನಗಡ ಮತ್ತು ಸಂತೆ?
ತುಂಬ ಚೆನ್ನಾಗಿದೆ, ಮರಿಗಳು ತುಂಬ ಚೆನ್ನಾಗಿದೆ, ಏನು ಮೋಸ ಇಲ್ಲ.
ತುಂಬ ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಹಾಂ ಹಾಂ. ಎಷ್ಟು ಗಂಟೆಗೆ ಬಂದ್ರಿ ಸರ್ ಬೆಳಿಗ್ಗೆ?
ಬೆಳಗ್ಗೆ 5 ಗಂಟೆ ಬಂದ್ವಿ,
5 ಗಂಟೆಗೆ ಬಂದಿದ್ದೀರಾ? ಹೆಂಗೆ ಬಂದ್ರಿ ಸರ್?
ಬಸ್ಸಲ್ಲಿ ಬಂದ್ವಿ.
ಬಸ್ಸಲ್ಲೇ ಬಂದ್ರಲ್ಲ. ಎಷ್ಟು ಮರಿ ತೊಗೊಂಡ್ರಿ ಸರ್?
12 12.
12? ಆಲ್ಮೋಸ್ಟ್ ಲೈವ್ ವೇಟ್ ನಿಮ್ದು
ಆಲ್ಮೋಸ್ಟ್ ತೊಗೊಂಡ್ರೆ ಆ್ಯಾವ್ರೇಜ್ ನಿಮಗೆ 60 ಮೇಲೇ ಇದೆ, 55-60 ಮೇಲೆ ಇದೆ.
60 ಮೇಲೆ ಇದೆಲ್ಲ ಸರ್. ಸರ್ ಏನು ರೇಂಜಿಗೆ ಸಿಕ್ಕಿದೆ ಇವಾಗ ನಿಮಗೆ?
ಒಂದು 10 ನಾವು 17.5, ಎರಡು ದೊಡ್ಡದಿದೆ ಸರ್, 80 ಕಿಲೋಸ್ ಇದೆ, ಅದು 22.5, 80 ಕಿಲೋ ಮೇಲೆ ಇದೆ.
17.5 ದೊಡ್ಡದಿದೆ. ಹಾಂ ಹಾಂ ಹಾಂ. 22.5 ಪರವಾಗಿಲ್ಲ ಸರ್. ಸರ್ ಏನಾದರೂ ಅಭಿಪ್ರಾಯ?
ಇಲ್ಲ ಸರ್, ನೀವು ತುಂಬ ಹೆಲ್ಪ್ ಮಾಡ್ತಾ ಇದ್ದೀರಾ ಬೇರೆಯವ್ರಿಗೆ.
ಹಾಂ ಹಾಂ ಹಾಂ
ಮೋಸ್ಟ್ಲಿ ಜಾಸ್ತಿ ಬೆಂಗಳೂರಿಂದ ಎಲ್ಲ ಬರೋಕ್ಕಾಗಲ್ಲ, 500 ಕಿಲೋಮೀಟರ್ಸ್ ಮೇಲೆ ಇದೆ.
ಹಾಂ ಹೌದು ಹೌದೌದು
ನೀವು ಮಾಡ್ತಾ ಇರೋದು ಕೆಲಸ ತುಂಬ ಚೆನ್ನಾಗಿದೆ, ಕಂಟಿನ್ಯೂ ಮಾಡಿ.
ಸರ್, Thank you.
ತುಂಬ thanks. ನಾನು ಮೊದಲೇ ನಿಮ್ಮ ಹತ್ರ 10 ತೊಗೊಂಡಿದ್ದೆ, ಇವಾಗ ಸ್ವಲ್ಪ ಸೆಲೆಕ್ಷನ್ ಬೇಕಾಗಿತ್ತಂತ ನಿಮಗೇನೆ ತೊಗೊಂಡ್ಬಿಟ್ಟು ನಿಮ್ಮ ಜೊತೆನೇ ತೊಗೊಂಡಿರೋದು, ಅದಕ್ಕೆ ತುಂಬ thanks.
ತೊಗೊಂಡಿರಿ? ಹೌದು ಹೌದು ಹೌದು. ಹಾಂ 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 ಹೌದು ಸರ್, thank you. ನೀವು ಕನೆಕ್ಟ್ ಆಗಿದ್ದಕ್ಕೆ. ಆಲ್ಮೋಸ್ಟ್ ನೋಡಿ ಇವಾಗ 12 ಮರಿ ತೊಗೊಂಡಿದ್ದಾರೆ ಅವರು. ಲಾಸ್ಟ್ ಟೈಮ್ ನಾ ಅವ್ರಿಗೆ ಹಾಕಿ ಕಳಿಸಿದ್ದೆ 10 ಮರಿ, ಇವಾಗ ದೊಡ್ಡ ಸೈಜ್ ತೊಗೊಂಡಿದ್ದಾರೆ ಆಲ್ಮೋಸ್ಟ್ ಆಗಿ ಅವರು. ಸೌಕರ ಯಾವ ಊರು ನಿಮ್ಮದು? ಕಡೂರು. 7 ಮರಿ ತೊಗೊಂಡಿದ್ದಾರೆ. ಏನು ರೇಂಜಿಗೆ ಸಿಕ್ತು ಸರ್?
ಹಾಂ, 12,200.
12,200, 12,200. ಪರವಾಗಿಲ್ಲ, ಚೆನ್ನಾಗದ. ಹೈಟ್ ಲೆಂತ್ ಒಳ್ಳೆ ಸೈಜ್ನಾಗಿದೆ. ಆಲ್ಮೋಸ್ಟ್ ಲೈವ್ ವೇಟ್ 25 ಮಟ್ಟ ಬರ್ತದೆ ನೋಡ್ರಿ ಲೈವ್ ವೇಟ್ ಇದು. ಕೊಂಬ್ ಕಿತ್ತಿದ ಮರಿ ಅದಾವ.
ಅಣ್ಣ, ಹಿಡ್ಕೊಂಡು ನಾಲ್ಕು.
ಅಣ್ಣ, ಚೆಕ್ ಮಾಡಿದೆ? ಚೆಕ್ ಮಾಡಿದೆ? ಹಾ, ಚೆಕ್ ಮಾಡಿ ಇಲ್ಲ?
ಎಲ್ಲ ಒಟ್ಟು ಚೆಕ್ ಮಾಡಿ.
ಕಲ್ಲಪ್ಪಣ್ಣವ್ರು ಚೆಕ್ ಮಾಡ್ದ.
ನೋಡಿ ಇಲ್ಲ ಮುಂಚೆ ಹೇಳ್ತಾನ.
ಎಲ್ಲ ಚೆಕ್ ಮಾಡಿ ಒಟ್ಟು ಏನು ಇದ್ದಿದ್ದು ಎಲ್ಲ ಡಿಕ್ಲೇರ್ ಮಾಡಿ ಮರ್ತೀವಿ.
ಸರಿ ಅಣ್ಣ, ಒಳ್ಳೆ ಸೈಜ್, ಪರವಾಗಿಲ್ಲ, ಚೆನ್ನಾಗದ.
ಅದ ನಮಗೆ ಬೇಡ ಕೈ ಬಿಟ್ಟಿನಿ.
ಗಣೇಶ.
ಸರ್, ಹೇಳ್ಬೇಕಾ ಏನಾದ್ರು?
ಅದೇ ಮರಿಗಳು.
ಹಾ, ಹೆಂಗಿದೆ ಫಸ್ಟ್ ಸಂತೆ ಹೆಂಗಿದೆ?
ಅಂತ ಫಸ್ಟ್ ಟೈಮ್ ಬಂದಿರೋದು.
ಫಸ್ಟ್ ಟೈಮ್ ಬಂದಿದ ಅಮೀನ್ಗಢ ಸಂತೆನಾ? ಏನ್ ರೇಂಜಿಗೆ ಸಿಗ್ತವ?
ನಿಮ್ಮ ಕಡೆಯಿಂದ ಬಂದಿರೋದು ನಾನು.
ನನ್ನ ಕಡೆಯಿಂದಲೇ ಬಂದಿದ್ದಾರಾ? ಅದೇ ಒಳ್ಳೇದು ನೋಡ.
ನನಗೆ ರೆಸ್ಪಾನ್ಸ್ ಮಾಡ್ರಲ್ಲ ನೀವು, ಖುಷಿ ಆಗ್ಬಿಡ್ತು.
ಹಾ,
ನಾನು ಬೇಜಾನ್ ಯೂಟ್ಯೂಬಲ್ಲಿ ಫೋನ್ ಮಾಡ್ಕೊಂಡು ಕೇಳ್ಕೊಂಡಿದ್ದೀನಿ. ಬಟ್ ಅವರು ಯೂಟ್ಯೂಬಲ್ಲಿ ಒಂಥರ ಹೇಳ್ತಾರೆ, ಫೋನ್ ಮಾಡೋ ಒಂಥರ ಹೇಳ್ತಾರೆ.
ಒಂಥರ ಇರ್ತಾರೆ, ಕರೆಕ್ಟ್.
ನೀವು ನನಗೆ ಖುಷಿ ಆಗ್ಬಿಡ್ತು, ನನಗೆ ಫಸ್ಟ್ ಟೈಮ್ ಖುಷಿ ಆಗ್ಬಿಡ್ತು ನನಗೆ.
ಹಾ ಹಾ,
ಅದಕ್ಕೆ 10 100 ಜಾಸ್ತಿ ಇರೋ ಪರವಾಗಿಲ್ಲ, ಅವ್ರ ಕಡೆ ತಗೋಬೇಕು ಅಂತ
ಅವ್ರ ಕಡೆನೇ ತಗೋಬೇಕು ಅಂತಂದ್ರೆ ಪರವಾಗಿಲ್ಲ ಸರ್. ಸರ್, ನಿಮ್ಮ ಫ್ರೆಂಡಾ? ಹಾ ಹಾ, ದೇವರಾಜಣ್ಣ.
ದೇವರಾಜ್ ಅಂತ. ನಾವಿಬ್ರು ಅಣ್ಣ ತಮ್ಮರು.
ಹಾ ಹಾ ಹಾ,
ನಿಮ್ಮನ್ನ ನೋಡಿ ಆಮೇಲೆ ನಾವು ಜಾಸ್ತಿ ಕಲಾಪಣ್ಣರು ನಿಮ್ಮನ್ನೇ ನಾವು ಜಾಸ್ತಿ ಯೂಸ್
ಫಸ್ಟ್ ಟೈಮ್ ಮಾಡ್ತಾ ಇರೋದು. ಕಲ್ಲಪ್ಪನೂ ನಿಮ್ದೆ.
ಅದಕ್ಕೆ ಫಸ್ಟ್ ಬಂದ್ಕೊಳ್ಳಿ ಕೇಳಿದೆ, ಹಳ ಚೆಕ್ ಮಾಡಿ ಇಲ್ಲ ಬರ್ರಿ ಅಂತಂದೇಳಿ. ಕಾಲಾಗ ಗಡ್ಡ್ಯಾಗ ಎಲ್ಲ.
ಎಲ್ಲ ಅಡ್ಡಾಡಿದ್ ಬೇಜಾರಾಗಿ ಇಲ್ಲ, ನಾನು ನಿನ್ನ ಮರಿ ತೆಗಿಬೇಕಂದ್ರು.
ಹಾ ಹಾ, ಅಷ್ಟೇ ಅಷ್ಟೇ ಅಷ್ಟೇ.
ನಾ ಅಲ್ಲಿ ಹೋದ್ರೆ ಬಿಲ್ಲಿಲ್ಲ, ಫೋನ್ ಮಾಡಿದೆ, ನೀನ್ ಬರ್ಬೇಕು ಈಗ ನನ್ನ ಹತ್ರ ನೀನು ಅಂತ.
ಹ್ಮ್,
ಆಯ್ತು ಸರಿಯಪ್ಪ ಅಂತ.
ಸರಿ ಅಣ್ಣ, ಒಳ್ಳೇದು, ಚೆನ್ನಾಗದಾವ ಮರಿ. All the best. ಏನ್ ಬಕ್ರೀದೋಸ್ಕರನೇ ಹೆಂಗಣ್ಣ?
ಬಕ್ರೀದಿಗೆ.
ಬಕ್ರೀದೋಸ್ಕರ ಒಳ್ಳೆ ಸೈಜ್, ಚೆನ್ನಾಗದ.
ಅಲ್ಲೇ ಸಣ್ಣ ಮರಿ ಬೇಕಾದ್ ನೋಡ್ತಿದ್ದೆ ಬಕ್ರೀದಿಗೆ ಅಂತ ಇದು ನೋಡಿ.
ಹಾ, ಪರವಾಗಿಲ್ಲ, ಚೆನ್ನಾಗಿದೆ, ಚೆನ್ನಾಗಿ ರೇಂಜಿನಾಗ ತೊಗೊಂಡಿದ್ದೀರಾ. ಮರಿ ನೋಡ್ರಿ, ಭಾರಿ ಐತೆ ನೋಡ್ರಿ ಸೈಜ್, ಒಳ್ಳೆ ಸೈಜ್ನಾಗ ಐತೆ ನೋಡಿ. ಏನ್ ಹೇಳಿ ಅಣ್ಣ ವ್ಯಾಪಾರ? 34. ಎಷ್ಟಲ್ಲ? ಹಾಲಲ್ಲ, ಇನ್ನೂ ಹಾಲ ಹತ್ತಿಲ್ಲ. ಎಷ್ಟು ಕೇಳೋಂಟಾರ್ರಿ? 28 ಕೇಳತ್ತಾರ. ಸೌಕರ್ಯ ನಿಮ್ದ ಅಣ್ಣ? ಆರಲ್ಲ? ಎಷ್ಟಲ್ಲ? ಆರಲ್ಲ? ಹಾಲಲ್ಲ, ಆರಲ್ಲ? ಆರಲ್ಲ. ಏನ್ ಹೇಳ್ತೀರಿ ವ್ಯಾಪಾರ? ಎಷ್ಟು ಕೇಳೋಂಟಾರಣ್ಣ? ಎಷ್ಟು ಕೇಳೋಂಟಾರ? 32 ಕೇಳತ್ತಾರ. ನಿಮ್ದು ವ್ಯವಹಾರ 50, 40, 44,000 ರೂಪಾಯಿ ಹೇಳತ್ತಾರ. ಇಲ್ಲಿ ನೋಡ್ರಿ, ಆಲ್ಮೋಸ್ಟ್ ಮರಿ ವ್ಯಾಪಾರ ಆಗ್ಯಾವ ನನಗೆ ಅನ್ಸೋವರೆಗೂ. ಮರಿ ಆಲ್ಮೋಸ್ಟ್ ಎಲ್ಲ ಗಾಡಿಗೆ ಹಾಕತ್ತಾರ, ಲೋಡ್ ಮಾಡತ್ತಾರ. ಎದಕ್ಕಣ್ಣ ಜಗಳ? ಖಾಲಿ ಪೀಲಿ ದಲಾಲಿ ಸಂಬಂಧ, ದಲಾಲಿ ಸಂಬಂಧ ಜಗಳ. ದಲಾಲಿ ಇದೇನಣ್ಣ? ದಲಾಲಿ ವ್ಯಾಪಾರ. ಇಲ್ಲಿ ಭಾರಿ ಐತ್ ನೋಡ್ರಿ, ಒಳ್ಳೆ ಸೈಜ್ನಾಗ ಐತ್ ನೋಡ್ರಿ.
ಅಣ್ಣ ಏನು ಹೇಳಿ? ನಮಸ್ಕಾರ ಅಣ್ಣ. ಏನು ಹೇಳಿರಣ್ಣ? 35. ಎಷ್ಟಲ್ಲ? ಎರಡಲ್ಲ. ಎಷ್ಟು ಕೇಳೋಂಟ್ರಣ್ಣ? ನೀ ಹೇಳ. 17ಕ್ಕ, 18, 18.5, 19. ಹಾಂ, ಎಷ್ಟು ಹೇಳಪ್ಪ? ಅಲ್ಲಿ ಮುಗಿತದ ಅಲ್ಲೇ. ಅಲ್ಲ, ಅಲ್ಲಿಂದ ಹೇಳಣ್ಣ, ಏನು ಹೇಳತ್ತೀರಿ ವ್ಯಾಪಾರ? ಇದು 34, ಇದು 38. ಯಾವುದೇ ಇಲ್ಲ ಅಷ್ಟೆಲ್ಲ. ಹಾಂ, ಇದೆ ಇದು ಎರಡಲ್ಲ. ಜೋಡಿ ಎಷ್ಟು ಕೇಳತ್ತಾರಣ್ಣ? ಸಿಂಗಲ್ ಸಿಂಗಲ್ ಕೇಳತ್ತಾರ. ಎಷ್ಟೆಷ್ಟು ಕೇಳತ್ತಾರ? ಇದು 22, ಅದು 21. ಇದು ಮರಿ ಚೆನ್ನಾಗೈತೆ ನೋಡ್ರಿ. ಇದು ಮರಿ ಭಾರಿ ಐತೆ ನೋಡ್ರಿ. ಇದು ಯಾರ್ದೈತಿ ಗೊತ್ತಿಲ್ಲ. ಯಾರ್ದಣ್ಣ ಇದು ಮರಿ? ಏನು ಹೇಳಿ ಅಣ್ಣ ವ್ಯಾಪಾರ? ಅಣ್ಣ 35. ಏನಣ್ಣ ಮರಿ ಕೊಟ್ಟೆ? ಮರಿ ಕೊಟ್ಟೆನಣ್ಣ? ಅದು ವ್ಯವಹಾರ ಮಾಡತ್ತೀರಿ ರೊಕ್ಕದ್ದೆ. ಮಾಡಿ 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 ಮಾಡಿ. ಅಣ್ಣ ಏನು ಹೇಳಿರಣ್ಣ? 35? ಎಷ್ಟಲ್ಲ ಅಣ್ಣ ಅದೇ? ಎರಡಲ್ಲು. ಕೊಡುದ 26 ಬಂದ್ರೆ ಕೊಡು. ಎಷ್ಟು ಕೇಳ ಹೊಂಟಾರ? 24, 24.5. ಇಲ್ಲ ಐತೆ ನೋಡ್ರಿ, ಹೆವಿ ಸೈಜ್ನೇ ಐತೆ ನೋಡ್ರಿ ಇದು. ಇದ್ದ. ನಮಸ್ಕಾರ, ನಾವು ಆರಾಮ್ರೆ? ಏನು ಹೇಳತ್ತೀರಿ ವ್ಯಾಪಾರ?
ವ್ಯಾಪಾರ 32 ಹೇಳಕತ್ತೀವ್ರಿ.
ಎಷ್ಟಲ್ರಿ?
ಹಾಲಲ್ರಿ.
ಹಾಲಲ್ಲ. ಹೈಟ್ ಲೆಂತ್ ಚೆನ್ನಾಗೈತಲ್ರಿ. ಏನೈತಿ ತೂಕ?
ತೂಕ ನಮಗ್ ಗೊತ್ತಾಗಲ್ರಿ.
ಹಾಂ, ತೂಕ ಗೊತ್ತಾಗಲ್ಲ. ಯಾರಿಗೆ ಗೊತ್ತಾಗದ್ರಣ್ಣ? ಒಂದು 60 ಕೆಜಿ ಐತೆ.
60 ಕೆಜಿ ಐತ್ರಿ.
ಅದ ಅಂದೆ ನಾನು. ಮಟನ್ ಲೆಕ್ಕಕ್ಕ, ಮಟನ್ ಲೆಕ್ಕಕ್ಕ ಜೀವನ್ ತೂಕ 60 ಅಂದಿ. 25 ತೆಗಿ ಅದ್ರಾಗಿಂದ. 50, 45? 45 ಅಲ್ಲ ಪಕ್ಕ ಹೌದಲ್ಲಣ್ಣ? 45 ಕೆಜಿ ಬರ್ತದೆ. ಏನು ಹೇಳಿ ಅಣ್ಣ ವ್ಯಾಪಾರ?
32 ಏನು ಸರ್?
ಎಷ್ಟು ಕೇಳಿ ಹೊಂಟಾರ ಸೌಕರ್?
25 ಕೇಳ್ತಾರೆ.
25 ಕೇಳತ್ತಾರ. ಚೆನ್ನಾಗದ ಮರಿ, ಒಳ್ಳೆ ಸೈಜ್. ಇಲ್ಲ ಐತಿ ನೋಡ್ರಿ, ಇದು ಒಂದು ಹೆವಿ ಐತಿ. ಆಲ್ಮೋಸ್ಟ್ ಒಂದು 80-90 ಕೆಜಿ ಬರ್ತೈತೆ ಅಣ್ಣದ. 1 ಕ್ವಿಂಟಲ್ ಇಲ್ಲ. ಹಾಂ, 95 ಅಂದ್ರೆ ಐತಿ. ಅದಾನ ಆತನ. ಏನು ಹೇಳತ್ತಿ ವ್ಯಾಪಾರ?
52.
52? 52. ಎಷ್ಟು ಕೇಳೋ ಹೊಂಟ್ರ ಸೌಕರ?
35 ಕೇಳ್ರಿ.
35 ಕೇಳತ್ತಾರ. ಚೆನ್ನಾಗದ, ಪರವಾಗಿಲ್ಲ. ಮರಿ ಚೆನ್ನಾಗೈತೆ ನೋಡ್ರಿ, ಹೈಟ್ ಇದು ಭಾರಿ ಐತೆ ನೋಡ್ರಿ.
ಗರಂ ಐತ ಅದು ಸ್ವಲ್ಪ.
ಎಲ್ಲಿ ಸುಂದರ ಕೊಡ್ಕೊಂತಲ್ಲ ಮಬ್ ಸುಳೆ ಮಗ.
ಏನು ಹೇಳಿಪ್ಪ ಸೌಕರ ವ್ಯಾಪಾರ?
26 ಮಾಲಕ್ರ.
26. ಹಾಲಲ್ಲ?
ಅಲ್ಲಲ್ಲಿ ಕೇಳಿ.
26. ಎಷ್ಟು ಕೇಳತ್ತಾರ?
ಇಲ್ಲ, 19 ಕೇಳ್ರಿ ಮಾಲಕ್ರ, 19.
19. 14 ರಂಗ್ ಬೇಡ. ಒಳ್ಳೆ ಸೈಜ್ ಐತಿ ನೋಡ್ರಿ. ಹೈಟ್ ಅಂತ ಚೆನ್ನಾಗದ. ಆಲ್ಮೋಸ್ಟ್ ಒಂದು ಎಷ್ಟು ತಿಂಗಳದ ಮರಿ ಅಣ್ಣ ಇದೆ?
ಇದು 6 ತಿಂಗಳ ಮರಿ.
6 ತಿಂಗಳದ ಮರಿ ಅಲ್ಲ? 6 ತಿಂಗಳದ ಮರಿ. ಕೊಂಬ್ ಕಿತ್ತಿಲ್ಲ ಅಷ್ಟ.
ಇಲ್ಲ.
ಏನ್ ಹೇಳಿರಿ ವ್ಯಾಪಾರ?
14.5 ಹಂಗೆ ಹೇಳಿದ್ರೆ 14ರಂಗೆ ಹಾಕೋರಿ.
14, 14ರಂಗ ಹಾಕೋರಿ. 14.5 ಹೇಳತ್ತಾರ ವ್ಯಾಪಾರ. ಎಷ್ಟಕ್ಕೆ ಕೇಳುವಂಟಾರ ಆದ್ರ?
ಇದು ಕೇಳಕತ್ತಾರ, 11.5 ಹಂಗೆ ಕೇಳ್ತಾರ, ಕೊಡಕತ್ತಿಲ್ಲ.
11.5ದಂಗೆ ಕೇಳತ್ತಾರ, ಕೊಡಾತಿಲ್ಲ. ಚೆನ್ನಾಗದ ನೋಡ್ರಿ. ಲೈವ್ ತೂಕ ಎಷ್ಟು ಬರ್ಬೋದಾ? ಒಂದು 25?
ಹಾಂ, 25.
ಹಾ, 25, 25 30 ಒಳಗೈತಿ ಅಷ್ಟ. ಮರಿ ನೋಡ್ರಿ ಅಣ್ಣ. ವ್ಯಾಪಾರ ಆಗೈತಿದೆ ಇಲ್ಲಲ್ಲ?
ಏನದ ಸೋಕಿ ಮರಿ ಇದೆ.
ಏನ್ ಹೇಳಿ ಅಣ್ಣ ವ್ಯಾಪಾರ?
35.
35. ಎರಡಲ್ಲ ಹಾಲು? ಎರಡಲ್ಲ. ಓ, ಮರಿ ನೋಡ್ರಿ, ವಾ, ಸಾಕಷ್ಟು ಮರಿ ಬಂದದ ಅಮೀನ್ಗಢ ಸಂತೆಯಲ್ಲಿ. ಆದ್ರೆ ರೇಟ್ ತುಂಬಾ ದುಬಾರಿ ಹೇಳ್ತಾ ಇದಾರ. ದುಬಾರಿ ಅಂದ ಅಣ್ಣ ಏನ್ ಹೇಳಿರಿ ವ್ಯಾಪಾರ?
34.
34. ಎಷ್ಟಲ್ಲಿ ಮರಿ ಇದು? ಹಾಲಲ್ಲ ಮರಿನಾ? 34, 34,000. ಎಷ್ಟು ಕೇಳಂಟಾರ ಸೌಕರ?
25, 26.
25, 26 ಕೇಳತ್ತಾರ. ಚೆನ್ನಾಗೈತಿ ನೋಡ್ರಿ. ಹೈಟಲ್ಲಿ ಅಂತ ಜಬರ್ದಸ್ತ್ ಐತಿ ಮರಿ. ಅದು ಜಬರ್ದಸ್ತ್ ಐತಿ. ಇಲ್ಲೊಂದು ಮರಿ ಐತಿ ನೋಡ್ರಿ, ಭಾರಿ ಐತಿ. ಇದು ಕರೆ ಜವಾರಿ. ಅಣ್ಣ, ಯಾರ್ದದ ಮರಿ? ವ್ಯಾಪಾರ ಆಗ್ಯದ? ಎಷ್ಟಕ್ಕೆ?
32,000.
36.5. ಹಾಂ,
36.5.
36.5ನಾ? 36.5. ಎಷ್ಟಲ್ಲ ಅಣ್ಣದ? ಎರಡಲ್ಲ. ಚೆನ್ನಾಗದ ನೋಡ್ರಿ. ಯಾವ ಅಣ್ಣದ ನಿಮ್ದ?
ಅವ್ರದ ಲಿಂಗಸೂರು ತಾಲೂಕು.
ಹೆಸರುಗಟ್ಟಿ. ಹಾಂ ಹಾಂ, ಹುಣಸೂರು ತಾಲೂಕು.
ಲಿಂಗಸೂರ್.
ನಿಂಗಸೂರು, ನಿಂಗಸೂರು. ಮರಿ ಚೆನ್ನಾಗದ ನೋಡ್ರಿ ಅಣ್ಣ. ಏಸ್ ಮರಿ ಅದಾವ ನಿಂದ? ಇದು ಒಂದು ಉಳ್ದದ, ಮೂರು ಮಾರಿದೆ. ಯಾ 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 ಏನ್ ರೇಟಿಗೆ ಮಾರಿದೆ?
ಏನು ಮೊನ್ನೆ ಇತ್ತಲ್ಲ ಅಂಥದ್ದು ಐತಿ ಒಂದು ಮತ್ತೊಂದು.
55.
ಹ್ಞೂ, 55 ಇತ್ತಲ್ಲ ಅದು ಮತ್ತೆ ಒಂದು 46ಕ್ಕೆ ಗಾಡಿ ಹತ್ಕೊಂಡು ಕಮ್ಮಿ.
ಹಾಂ, 46ಕ್ಕೆ ಕೊಟ್ರೆ, ತಮಿಳ್ನಾಡು ಗಾಡಿ ಕೊಟ್ರೆ. ಎಷ್ಟು, 1 ಕ್ವಿಂಟಲ್ ಇತ್ತ?
80 KG.
80 KG, 70 KG. ಇದು ಒಂದು ಉಳಿದೈತೆ ಅಣ್ಣ. ಏನು ಹೇಳಿರಿ ವ್ಯಾಪಾರ? 32. ಎಷ್ಟು ಕೇಳಂಟ್ರಣ್ಣ? 26 ಕೇಳತ್ತೀರಿ ಸೌಕರ. ಯಾವ್ರಿ? ಚಿತ್ರದುರ್ಗ. ಮರಿ ಮರಿ ಬರ್ಬೇಕ್ರಿ, ಇನ್ನು ಮರಿ ಬರ್ಬೇಕ. ಅಣ್ಣ, ವ್ಯಾಪಾರ ಆಗ್ಯಾವ?
ಕೊಡೋದಣ್ಣ.
ನವೀನ, ಎಷ್ಟು ಕಾತನದೆ?
ಅಣ್ಣ ಇದು 8100 ಹಂಗಾಯ್ತು.
ಎಷ್ಟು ಕಾದು?
100.
8100.
ಹೌದು
ಎಷ್ಟು ಮರಿ ಅಣ್ಣ?
ಅಣ್ಣ, ಇದು ಬಂದ್ಬಿಟ್ಟು 100 ಮರಿ.
ಹಾಂ,
ಆವಾಗಲೇ 70 ಮರಿ ಆ ಗಾಡಿಗೆ ಲೋಡ್ ಮಾಡಿದ್ದೀವಿ.
70 ಮರಿ ಆ ಗಾಡಿಗೆ ಲೋಡ್ ಮಾಡಿದ್ದೀರಾ?
ಹಾಂ, 70 ಮರಿ ಲೋಡ್ ಮಾಡಿದ್ದೀವಿ. ಇನ್ನು ಉಳಿದಿರೋ ಮರಿ ಇದಕ್ಕೆ ಹಾಕ್ತಾ ಇದ್ದೀವಿ.
ಇದಕ್ಕೆ 30 ಮರಿ ಉಳೀತು.
ಹೌದು ಹೌದು, ಇದಕ್ಕೆ ಹಾಕ್ತಾ ಇದ್ದೀವಿ.
100 ಮರಿಯಲ್ಲಿ 30 ಮರಿ ಈ ಮರಿ ಈ ಗಾಡಿಗೆ ಹಾಕ್ತಾ ಇದ್ದೀರಾ?
ಹೌದು ಹೌದು ಅಣ್ಣ, 8100 ಹಂಗಾಗಿದೆ.
8100.
ಹೌದು.
ಚೆನ್ನಾಗದಣ್ಣ ಮರಿ ನೋಡ್ರಿ, ಒಳ್ಳೆ ಸೈಜ್ನೇ ಅದಾವ. ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಎಲ್ಲ ಅದಾವ. ಕೆಲವು ವೈಟ್ನು ಅದಾವು, ಬ್ರೌನ್ನು ಅದಾವು. ಆಲ್ಮೋಸ್ಟ್ ಎಳಗ ಮರಿ ಚೆನ್ನಾಗದ ನೋಡ್ರಿ. ಇದು ಹೆಂಗೈತೆ ನೋಡ್ರಿ ಇದು ಮರಿ. ಈ ಮರಿ ಚೆನ್ನಾಗದ, ಒಳ್ಳೆ ಸೈಜ್ನಾಗ. ಇಲ್ಲೊಂದು ಐತೆ ನೋಡ್ರಿ. ಏನು ಹೇಳಿ ಅಣ್ಣ ವ್ಯಾಪಾರ?
ವ್ಯಾಪಾರ 10.5 ಹಂಗ ಸಟ್ಟಕ್ ಸಟ್ಟ.
ಸಟ್ಟಕ್ಕೆ ಸಟ್ಟ 10.5. ಲಾಟ್ನೇ ತೊಗೊಂಡ್ರ, ಒಂದು ಎರಡು ತೊಗೊಂಡ್ರ
ಹಾಂ, ಒಂದು ಎರಡು ತೊಗೊಂಡ್ರೆ 12,500 ಹಂಗೆ.
12,500ದಂಗೆ ಹೇಳ್ತೀರಿ. 12,500 ರೂಪಾಯ್ದಂಗೆ ಹೇಳತ್ತಾರ ನೋಡ್ರಿ. ಏನಣ್ಣ ಹೆಸರು ನಿಂದ?
Beerappa.
Beerappa. Phone number?
8105803011.
ಯಾವ ಯಾವ ಸಂತಿಗೆ ಅಡ್ಡಾಡ್ತೀನ?
Kerur, Amingad, Mudhol, Jaliyal.
ಹಾಂ ಹಾಂ, ಜಾಳ್ಯಾಳ. ಚೆನ್ನಾಗದಾವ ಮರಿ, ಒಳ್ಳೆ ಸೈಜ್ನಾಗ ಅದಾವ ನೋಡ್ರಿ. ಯಾರಾದರೂ ಮರಿ ಬೇಕಾಗಿತ್ತಂದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿರಿ ಅವ್ರಿಗೆ. ಇದ್ರಾಗ ಯಾರೂ ನಡಕ್ಕಿರಂಗಿಲ್ಲ, ದಲಾಲ್ ಗಿಲಾಲ್ ಯಾರು ಇರಂಗಿಲ್ಲ. ಅವ್ರು ತೊಗೊಳೋರು ಬಲ, ನೀವು ಕೊಡೋರು ತೊಗೊಳೋರು ಬಲ.
ಕರೆಕ್ಟಾಗಿ ನಮ್ಮ.
ಡೈರೆಕ್ಟ್ ಪಾರ್ಟಿ ಕಡೆ ಕನೆಕ್ಟ್ ಮಾಡಿಕೊಡ್ರಿ. ಒಳ್ಳೆ ಸೈಜ್ ಮರಿ ಕೊಡ್ಸಿರ್ತಾರೆ. ಸಾವ್ಕಾರ, ಇದು ಒಟ್ಟ 7 ಮರಿ ಅದಾವ ನೋಡ್ರಿ. 7 ಮರಿ, ಇದು ಒಂದು ಸಿಂಗಲ್ ಹಿಡ್ಕೊಂಡು 7 ಮರಿ ಅದಾವ. 7 ಮರಿ ಡಿಸ್ಪ್ಯಾಚ್ ಮಾಡತ್ತೀನಿ ಹಾಸನ್ ಡಿಸ್ಟಿಕ್. ನೋಡ್ಕೊಂಡು ಕಮೆಂಟ್ ಮಾಡಿರಿ ಹೆಂಗದಾವ ಅಂತ ಹೇಳಿ ಮರಿ. ಮ್ಯಾಲ ಹಾಕ್ಬೇಡಣ್ಣ, ಟಾಪ್ನ್ಯಾಗ ಟಾಪ್ನ್ಯಾಗ. ಹಾಂ, ಅವು ದೊಡ್ಡ ಮರಿ ಅದಾವು, ದೊಡ್ಡ ಮರಿ ಅದಾವ. ನಾವು ಮ್ಯಾಗ ಹಾಕ್ಬಿಡ, ಮ್ಯಾಗ ಹತ್ರಣ್ಣ, ಮ್ಯಾಗ ಹತ್ರಣ್ಣ ಒಂದು ಸ್ವಲ್ಪ. ಹಾಂ ಪ್ಲೀಸ್ ಅಣ್ಣ, ಅವು ದೊಡ್ಡ ಮರಿ ಅದಾವ, ಕಾಲ ಹಾಕಿ ಕೈ ಮುಗಿತೇನಣ್ಣ.
ಹಲೋ GDF channel ವೀಕ್ಷಕರೇ, ಇದು GDF channel Ganesh ಅವರವರು ನಮಗೆ ಹಾಸನ್ ಡಿಸ್ಟಿಕ್ ಹೊಳೆನರಸೀಪುರ ತಾಲೂಕು ಇಂದ ನಾವು ಫೋನ್ ಮಾಡಿ ಅವರಿಂದ ಈ ಮರಿಗಳನ್ನು ತರಿಸಿಕೊಂಡಿದ್ದೇವೆ. ಇವ್ರ ಚಾನಲ್ ಮುಖಾಂತರ ನಾವು ದಿವಸ ನಾವು ವೀಕ್ಷಿಸಿ ನೋಡ್ತಿದ್ದೇವೆ. ಇವ್ರಿಗೆ ಫೋನ್ ಮಾಡಿ ಇವರು ನಮ್ಮನ್ನು ಭಾಳ ಕಷ್ಟಪಟ್ಟು ಭಾಳ ಶ್ರಮಪಟ್ಟು ಇವರು ನಮಗೆ ಈ ಮರಿಗಳನ್ನು ಆಯ್ಕೆ ಮಾಡಿ ನಮಗೆ ಅವ್ರಿಗೆ ಇಷ್ಟವಾದಂಥ ಮರಿಗಳನ್ನು ನಮಗೆ ಕಳುಹಿಸಿಕೊಡ್ತಾವ್ರೆ.
ಹಾಂ, 16,
ಒಂದಕ್ಕೆ 16 ಆತು. ನಿಮ್ದೇನ್ರಿ ಇದು?
14,000 ರೂಪಾಯಿ ಕೊಡದೆ.
ಏನೇನಿದ?
ಕೊಡೋದೈತೆ ಯಾವ್ದು ಮಾಲ್ ಐತೆ 15,000 ರೂಪಾಯಿ.
ನೋಡು
16.5 ಏನಾತ ನೋಡ್ರಿ.
ಅಲ್ಲ 16,000 ರೂಪಾಯಿ.
ಕಡಿದ್ರೆ ಬರಂಗಿಲ್ಲ ಇಲ್ಲಿ.
ಅಲ್ಲ ಸಿಟ್ಟು ಅಲ್ಲ ಬಿಡು, ಆ ದಿನ 1 ಲಕ್ಷ ಕೇಳಲ್ಲ.
ಅಲ್ಲ, ನಾನು ಕೊಡ್ತೀನಿ, ಎಲ್ಲಿ ಕೊಡಂಗಿಲ್ಲ ಕೊಯ್ಯಾಕ.
ಹೇಳ ಹೇಳಿದ್ರ ಫೋನ್ ಇರ್ಬೇಕು.
ಮತ್ತ ಅವ್ರು ಕೊಯ್ಯಾಕತ್ತಾರ ನೋಡವ ಅಣ್ಣ. ಕೇಳೋಣ ಹೆಂಗ್ ಗೊತ್ತಿ ನೀನು ಕೇಳಕತ್ತ ಕೇಳಲ್ಲ ಅಂತ ಇಲ್ಲ ಕೈ ಅಂತ ಆರೂವರೆ ಹಂಗ ಇಲ್ಲ ಅಂತ ನನ್ನ ಕೈಯಲ್ಲಿ ಮರಿನಲ್ಲ.
6,000 ರೂಪಾಯಿ ಕೇಳತ್ತಾರ, ಅವ್ರು 14 ಕೇಳತ್ತಾರ, 14 ಕೇಳತ್ತಾರ. ಅದು 14,000 ರೂಪಾಯಿ ಮಾಲ್ ಐತೋ ಇಲ್ಲ ಕಮೆಂಟ್ ಮಾಡ್ರಿ ನನಗೆ. ಇನ್ನು ಇದಕ್ಕೆ ಕೇಳ್ರಿ ಅಣ್ಣ, ಏನು ಹೇಳತ್ತೀರಿ ವ್ಯಾಪಾರ? ಹಾಂ ಹಾಂ, 14.5 ಕೊಡದೆ. ಎಷ್ಟು ಕೇಳ ಹೊಂಟಾರ? ಎಷ್ಟು ಕೇಳ? 14.5 ಹೇಳತ್ತನ. ಎಷ್ಟು ಕೇಳತ್ತ ಕೇಳ. 8,000 ರೂಪಾಯಿದಂಗೆ ಕೇಳತ್ತಾರ. 8.5, 9,000 ರೂಪಾಯಿ ಸುದ್ದ, 9,000 ಸುದ್ದ. ಚೇಂಜ್ ಇಲ್ಲ, 9,000 ಸುದ್ದ. ಇಲ್ಲೇ ಐತೆ ನೋಡ್ರಿ ಮರಿ, ಭಾರಿ ಐತೆ ನೋಡ್ರಿ. ಎರಡು ಆಲ್ಮೋಸ್ಟ್ ಎರಡು ಮರಿ ಲುಕ್ ಕಾಣತ್ ನೋಡ್ರಿ ಹೆಂಗದವು ಮರಿ. ಎರಡ ಮರಿ ಯಾರ ಇಟ್ಕೊಂಡಾರ ತಗೊಂಡಾರ ಕಾಣತೈತಿ, ಸೈಡಿಗೆ ಇಟ್ಟಾರ ಅವ್ರು. ಏನ್ ಹೇಳತ್ತಿ ಅಣ್ಣ ವ್ಯಾಪಾರ? ಹೇಳಲ್ಲ. 8,000ನಾ? ಸಣ್ಣದೈತದ, ಹೇಳಿ ಕೊಡುದಾಳ. ಬೇಡ ಬೇಡ. ಇಲ್ಲೊಂದು ಯಾವ್ದೋ ದೊಡ್ಡ ಪಾರ್ಟಿ ವ್ಯವಹಾರ ಆಗೈತೆ ನೋಡ್ರಿ. 500 ಬರೀ ಗಡ್ಡಿನ ಅದ.
ಬರೇ ನೀವು ವಿಡಿಯೋ ಮಾಡ್ತಿರೋ, ಬರೀ ಶೇರ್ ಮಾಡ್ತಿರೋ.
ಹಾಂ, ಮರಿ ಶೇರ್ ಮಾಡ್ತಿರೋ ಅಣ್ಣ. ಎಷ್ಟು ಮರಿ ಕೊಟ್ರಿ?
ಇವತ್ತನ್ರಿ
ಹಾಂ, ಎಷ್ಟು ಮರಿ ತೊಗೊಂಬಂದಿದ್ರಿ, ಎಷ್ಟು ಮರಿ ಕೊಟ್ರಿ?
ಇವತ್ತ 90 ಮರಿ ತಂದಿದ್ವಿ, 60 ಕೊಟ್ಟಿವಿ,
ಹಾಂ, 60 ಕೊಟ್ಟಿರಿ. ಎಷ್ಟು ಉಳ್ದಾವ?
ಇನ್ನೊಂದು 25 ಉಳ್ದ.
25 ಉಳ್ದಾವ. ಏನು ರೇಂಜಿಗೆ ಸೇಲ್ ಮಾಡಿದ್ರಿ? ಸೈಜ್ ತಕ್ಕಂತ.
8200 ಈ ಸರಿ ಕೊಟ್ಟಿವಿ,
8,200. ಎಷ್ಟು ಮರಿ ರೀ?
25 ಮರಿ.
25 ಮರಿ.
ಒಂದು 7800 ಹಂಗ ಒಂದು 40 ಮರಿ ಕೊಟ್ಟಿವಿ.
40 ಮರಿ. 8,000
7800.
7,800ದಂಗೆ 40 ಮರಿ ಕೊಟ್ರಿ. ಪರವಾಗಿಲ್ಲ. ಅಂದ್ರೆ ಲಾಟ್ನೇ ತೊಗೊಂಡ್ರೆ ಒಂದು ಸ್ವಲ್ಪ ಕಡಿಮೆ ಬೀಳ್ತಾವೆ.
ಹಾಂ,
ಒಂದು ಎರಡು ತೊಗೊಂಡ್ರಂದ್ರೆ ಎಷ್ಟು ಹಾಕವಣ?
ಜಾಸ್ತಿ ಆಕ
9, 9.5,
9.5,
ಹತ್ರ ಮುಂದನ.
10ರ ಮೇಲೆ.
ಹಾ, ಮಾತಾಡೋದು.
ನೋಡ್ರಿ, ನೋಡಿದ್ರಿ. ಮತ್ತೆ ನೀವು ಹೆಂಗೆ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಆಲ್ಮೋಸ್ಟ್ ಸಿಂಗಲ್ ಮರಿ ಚಾಯ್ಸಿಂಗ್ ಮರಿ ತೆಗಿತಾರಂದ್ರೆ ಆ ರೇಟಿಗೆ ಹೋಕ್ಕವು, ಅದಕ್ಕಿಂತ ಕಡಿಮೆ ಹೋಗುದಿಲ್ಲ. ಏನು ನಾ ಐಸ್ ಕ್ರೀಮ್ ತಿನ್ನತ್ತಿರಲ್ಲ, ಆರಾಮ್ ಕುಂತ ಬ್ಯಾಡ ನಾ ಇರಲಿ. ಇಲ್ಲ ಕೊಡ್ರಿ, ತಿಂತೀನಿ. ಮರಿ ಚೆನ್ನಾಗದ ನೋಡ್ರಿ. ಆಲ್ಮೋಸ್ಟ್ ಮರಿ ಬಂದಾವ ಎಲ್ಲ. 8,000 ಆಲ್ಮೋಸ್ಟ್ ನೋಡ್ರಿ. ಬಜಾರ್ ಮುಗ್ಯಾಕ ಬಂದೈತಿ. ನಾ ಇವು ಎರಡು ಮರಿ ಕೇಳಿದೆ, ಕೊಡ್ಲಿಲ್ಲ ಅಣ್ಣ. ಇದೊಂದು ಮರಿ ಏನು ಹೇಳಿರಿ ವ್ಯಾಪಾರ ಹೇಳಣ್ಣ? ಹಾಂ, 10.5 ಹೇಳತ್ತಾರ ನೋಡ್ರಿ. 10.5, 7,000, 7,000, 9,000 ಕೇಳತ್ತಾರ. 9,000 ರೂಪಾಯಿ ಕೇಳತ್ತಾರ ನೋಡ್ರಿ. ಇವ ಸೈಜ್ ಮರಿನ ನಾ ಹಾಕಿ ಕಳ್ಸೋದು. ಆ್ಯಕ್ಚುಲಿ ಹಾಕಿ ಕಳ್ಸೋದು ಅಂದ್ರೆ ಇವ ಸೈಜಿನ ಮರಿನ. ಅಣ್ಣ, ಏನು ಹೇಳತ್ತೀವಿ ಎರಡು ಜೋಡಿ?
14.5 ಹೇಳ್ತೀನಿ ನೋಡು.
ಅದನ್ನ ಕುರಿನ ಕೊಡುದ?
ಕೊಡೋದು 13.5.
13.5. ಇವು ಎರಡು ಮರಿ ನಾ ಪಾರ್ಟಿಗೆ ಹೇಳಿದೆ ರೀ ಒಬ್ಬರ. ಲಾಸ್ಟ್ ಟೈಮ್ ಅವ್ರಿಗೆ ಮರಿ ಹಾಕಿ ಕಳ್ಸಿದ್ದೆ ಇವೆರಡು ಮರಿ ಬೆಂಗಳೂರಿಗೆ. ಹೇಳಿದೆ ನಾನು ತಗೋ ಅಂತಂದ್ರೆ ತಗೋವಲ್ರು ಅವ್ರು ಅಷ್ಟೇ. ಮರಿ ಚೆನ್ನಾಗದಾವ, ಒಳ್ಳೆ ಸೈಜ್ನಾಗ ಅದಾವ. ಎರಡೂ ಮರಿ ಚೆನ್ನಾಗದಾವ ಹೈಟ್ ಲೆಂತ್ನಾಗ.
ಹೆಂಗ್ ಕೇಳ್ತಾರ ಯಾಕೆ ವ್ಯಾಪಾರ ಕೇಳ ನೀವು ಒಯ್ತೀರ ಮರಿ ಬರ್ಲಿ.
ಕೇಳಣ್ಣ, 10 ರೂಪಾಯಿ ಕೇಳಣ್ಣ. ಕೇಳಂಗ ಏನಾಯ್ತು? 10 ರೂಪಾಯಿ ಕೇಳ.
ಕೇಳುವರಿ ನಿಮ್ಮ ಮರಿ ಅಂತ ಕೇಳುವರಿ.
10 ರೂಪಾಯಿ ನೋಟ್ ಕೊಡೋಣ, ಇಲ್ಲ 100 ಕೊಡ. ಹಾಂ,
ಬಿಟ್ಟಿಲ್ಲ ಯಾವ್ದು ಆಗಲ್ಲ.
ನೋಡೋಣ ಬರ್ರಿ, ಲೈವ್ ಏನು ನಡೀತತ್ತ.
ನಾನು 14.5 ಹೇಳಿದ್ದೆ ಅವ್ರಿಗೆ. ಹೇಳ್ಕೊಂತ ಬಂದು ಹೇಳ್ಕೊಂತ ಬಂದು 13,000ದಂಗೆ ಒಯ್ಯಪ್ಪ ಅಂತಂದ್ಬಿಟ್ಟು 12.5ಲೆ ಮರಿ ಕೇಳಾಕತ್ತಾರ, ಕೊಟ್ಟಿಲ್ಲ ನಾನು.
13, 12.5ದಂಗೆ ಕೇಳತ್ತಾರ, ಕೊಟ್ಟಿಲ್ಲ.
10.5ಲೆ ಆಗ್ಲಿ ಅಂದಾರ ಬಿಡ ಅವ್ರು, ನನಗೆ ಅಂತ ಇಲ್ಲ.
13.
ಈಗ ಇಷ್ಟ ಇದ್ರೆ ಒಯ್, ಇದ್ರೆ ಬಿಡು. 12.5 ಬೇಡ, 12,000ಕ್ಕೆ ಐತಿ.
ಇಲ್ಲ, ಚಾನ್ಸೇ ಇಲ್ಲ, ಹೋಗೋದಿಲ್ಲ. ಆಲ್ಮೋಸ್ಟ್ ಲೋಡ್ ಮಾಡತ್ತಾರ ಅಣ್ಣ. ಅಣ್ಣ, ಎಷ್ಟು ಕಾತಿದೆ? 20 ಹೇ 75 ಅಣ್ಣ.
ಎಲ್ಲ ಗಾಡಿ ಹಾಕೊಂಡು
ಗಾಡಿ ಹಾಕೊಂಡು ಹೊಂಟ್ರೆ ಬಾಣ ಬಾಣ.
ಅವರು ಬರ್ತಾನಂದ್ರಲ್ವಾ?